Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಶನಿವಾರ ಬಂದು ಭೀಷ್ಮ ಏಕಾದಶಿ ಬಂದಿದೆ. ನಮಗೆ ಮುಕ್ಕೋಟಿ ಏಕಾದಶಿ, ಭೀಷ್ಮ ಏಕಾದಶಿ ಈ ರೀತಿ ನಾವು ಒಂದು ಏಕಾದಶಿಯ ಮುಂದೆ ಒಂದೊಂದು ಪದಗಳು ಇರೋದ್ರಿಂದ ಅದು ಒಂದೊಂದು ಶಕ್ತಿ, ಒಂದೊಂದು ಅರ್ಥ ಕಲ್ಪಿಸಿಕೊಡುತ್ತೆ. ಶನಿವಾರ ಏಕಾದಶಿ ಬಂದಿರೋದು ನಮ್ಮ ಪುಣ್ಯ ಅಂತಲೇ ಹೇಳ್ಬಹುದು. ಬೆಳಗ್ಗೆನೆ ನಾವು ವಿಷ್ಣು ಸ್ವಾಮಿಯನ್ನು ಪೂಜಿಸುವಂಥ, ಯಾಕಂದರೆ ಭೀಷ್ಮ ಪಿತಾಮಹರು ನಮಗೆ ಸಹಸ್ರನಾಮವನ್ನು ಕೊಟ್ಟಿರುವಂಥದ್ದು ಆಗಿರೋದ್ರಿಂದ ಆ ದಿನ ನೀವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಜನ್ಮತಃ ಕಷ್ಟಗಳು ಬಂದಿದೆ ಅಂದ್ಕೊಳ್ತೀವಿ ನೋಡಿ. ಹುಟ್ಟಿದಾಗಿನಿಂದ ನಮಗೆ ಏನೋ ಕಷ್ಟಗಳ ಮೇಲೆ ಕಷ್ಟ, ಅದನ್ನು ತೀರಿಸ್ಕೊಳ್ಳುವ ಮಾರ್ಗ ಗೊತ್ತಿಲ್ಲ ಅಂತ ಹೇಳುವಂಥವರು ಈ ಏಕಾದಶಿಯ ದಿನಗಳಲ್ಲಿ ಸರಳ ಪರಿಹಾರಗಳನ್ನು ಮಾಡಿಕೊಳ್ಳಿ. ಆ ದಿನ ನೋಡಿ ಕಟಿಕ ಉಪವಾಸ ಇರಬೇಕು ಅಂತ ಎಲ್ಲೂ ದೇವರು ತಿಳಿಸಿಲ್ಲ. ಹಾಲು, ಹಣ್ಣು ಈ ರೀತಿ ನೀವು ತಗೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಬೆಳಗ್ಗೆನೆ ಮನೆಯನ್ನು ಶುಚಿ ಮಾಡಿ. ನಾವು ಏಕಾದಶಿ ಅಂದ್ರೇ ಪಚ್ಚ ಕರ್ಪೂರ ಅನ್ನೋದು ಸುಮಾರು ಜನಕ್ಕೆ ಅದರ ಬಗ್ಗೆ ಗೊತ್ತಿರುತ್ತೆ. ಆದರೆ ಅದನ್ನು ಪ್ರಯೋಗ ಮಾಡೋದು ಯಾವ ಥರ, ಅದನ್ನು ಉಪಯೋಗಿಸ್ಕೊಂಡ್ರೆ ನಮಗೆ ಏನು ಯೂಸ್ ಇರುತ್ತೆ ಅನ್ನೋದರ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಆದರೆ ನೀವು ಒಮ್ಮೆ ಪಚ್ಚ ಕರ್ಪೂರದಿಂದ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ರಿಸಲ್ಟ್ ಯಾವ ಥರ ಇರುತ್ತೆ. ಏಕಾದಶಿಯ ದಿನಗಳಲ್ಲಿ ನಿಮ್ಮ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು ಆ ದಿನ ಸ್ನೇಹಿತರೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಲಕ್ಷ್ಮೀದೇವಿ ಕೂಡ ಶ್ರೀಮನ್ನಾರಾಯಣನನ್ನು ಧ್ಯಾನ ಮಾಡುವಂಥ ಒಂದು ವಿಶೇಷವಾದ ಆ ಸಂದರ್ಭಗಳಲ್ಲಿ ನಾವು ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು. ಮನೆಯಲ್ಲಿ ನೀವು ಪಚ್ಚ ಕರ್ಪೂರದ ಪರಿಹಾರವನ್ನು ಮಾಡಿಕೊಳ್ಳಿ. ಏಕೆಂದರೆ ವಿಷ್ಣು ಸ್ವಾಮಿ ಲಕ್ಷ್ಮೀ ದೇವಿಯನ್ನು ಸುಗಂಧಭರಿತವಾದ ದ್ರವ್ಯಗಳಲ್ಲಿ ಪೂಜಿಸೋದು ಅಲಂಕಾರ ಪ್ರಿಯರು. ಈ ತಂದೆ ತಾಯಿ ಇಬ್ಬರಿಗೂ ಕೂಡ ನಾವು ನಮ್ಮ ಶಕ್ತಿಯ ಅನುಸಾರ ಅಲಂಕಾರ ಕೂಡ ಮಾಡಿಕೊಳ್ಬಹುದು. ಆ ದಿನ ನೀವು ನೋಡಿ ಏಲಕ್ಕಿ ಮಾಲೆಯನ್ನು ಹಾಕಿ ವಿಷ್ಣು ಸ್ವಾಮಿ ಅಥವಾ ಲಕ್ಷ್ಮೀ ಫೋಟೋ ಇದ್ದರೆ 21 ಏಲಕ್ಕಿ ಅಥವಾ 48 ಏಲಕ್ಕಿಯನ್ನು ಅರಿಶಿಣದ ನೀರಲ್ಲಿ ಹಾಕ್ಬಿಟ್ಟು ಒಂದು 10 ಸೆಕೆಂಡು ನೀರಲ್ಲಿ ಹಾಕ್ಬಿಟ್ಟಿದ್ದೆ, ಸುಮ್ಮನೆ ಹಾಕ್ಬಿಟ್ಟು ತೆಗೆದು ಬಿಡಬೇಕು. ತೆಗೆದುಬಿಟ್ಟು ಒಂದು ಅರಿಶಿಣದ ದಾರದಲ್ಲಿ ನೀವು ಒಂದು ಸೂಜಿಯ ಸಮೇತ ಸಹಾಯದಿಂದ ಹಾರವನ್ನು ಪೋಣಿಸ್ಬಿಟ್ಟು ಆ ದಿನ ಹಾಕೋದ್ರಿಂದ ನಮ್ಮ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು. ಕಲಿಯುಗದ ದೈವ ಶ್ರೀಮನ್ನಾರಾಯಣ. ನಾವು ಏನೇ ಒಂದು ಭಕ್ತಿಯಿಂದ ಮಾಡಿಕೊಂಡಾಗ ಬಹಳ ಬೇಗ ನಮಗೆ ವರವನ್ನು ಕೊಡುವಂಥ ತಂದೆ. ಅದಕ್ಕೋಸ್ಕರ ಮಾಲೆ ಆದರೆ ಮಾಡಿ ಏಕಾದಶಿಯ ದಿನದಲ್ಲಿ ತಪ್ಪದೆ ಯಾರು ಸತತವಾಗಿ ಒಂದು 3 ಅಥವಾ 5 ಏಕಾದಶಿಗಳು ಈ ದೀಪವನ್ನು ಇಡ್ತಾರೋ ಅವರ ಮನೆಯಲ್ಲಿ ಸಿರಿ ಸಂಪತ್ತು ಅಷ್ಟೈಶ್ವರ್ಯ ಅನ್ನೋದು ಸದಾಕಾಲ ತುಂಬಿರುತ್ತೆ ಸ್ನೇಹಿತರೆ. ಪಚ್ಚ ಕರ್ಪೂರದ ಬಗ್ಗೆ ನಾನು ಹೇಳಿದೆ, ನೀವು ಪಚ್ಚ ಕರ್ಪೂರನ ಯಾವ ಥರ ಬಳಸಬೇಕು ಅಂತ. ನಿಮ್ಮ ಪರ್ಸಲ್ಲಿ 1 ರೂಪಾಯಿ ಇರೋದಿಲ್ಲ, ಮನೆಯಲ್ಲೂ ಕೂಡ ದುಡ್ಡು ನಿಲ್ಲೋದಿಲ್ಲ. ಮನೆಯಲ್ಲಿ ಒಡವೆಗಳು ಬಿಡಿಸ್ಕೊಂಡು ಬಂದು ಇಟ್ಟಿರ್ತೀವಿ, ತಗೊಂಡೋಗಿ ಗಿರ್ವಿ ಇಡ್ತೀವಿ. ಈ ಥರ ಅಂತ ಇದ್ದರೆ ಏಕಾದಶಿಯ ದಿನ ನೀವು ಒಂದು ಬಿಲ್ಲೆ ಪಚ್ಚ ಕರ್ಪೂರವನ್ನು ತಗೊಂಡಿದ್ದೆ ಪೂರ್ತಿಯಾಗಿ ಪುಡಿ ಮಾಡಿಬಿಟ್ಟು ನಿಮ್ಮ ಬೀರ್ವನಲ್ಲಿ ಒಡವೆಗಳಿಡುವ ಜಾಗದಲ್ಲಿ ಹಾಕಬೇಕು. ಆ ಒಂದು ಪರಿಹಾರನ ಮಾಡ್ಕೊಳ್ಳಿ. ಅಥವಾ ಒಂದು ಪೇಪರಲ್ಲೇ ನೀವು ಏಲಕ್ಕಿ, ಪಚ್ಚ ಕರ್ಪೂರ, ಸ್ವಲ್ಪ ಹಾಗೆ ಮೊಗ್ಗಿರುವಂಥ ಲವಂಗಗಳು 3 ಇದನ್ನು ನೀವು ಹಾಕ್ಬಿಟ್ಟಿದ್ದೆ ಒಂದು ಪೊಟ್ಟಣ ಕಟ್ಬಿಡಿ, ಅಥವಾ ಒಂದು ಕೆಂಪು ಬಟ್ಟೆಯಲ್ಲೇ ಕಟ್ಟಿಬಿಟ್ಟು ಇದನ್ನು ನಿಮ್ಮ ಬ್ಯಾಗಲ್ಲಿ, ಅಂದರೆ ನೀವು ಒಡವೆಗಳಿಡ್ತೀರಲ್ವ ಆ ಬ್ಯಾಗಲ್ಲಿ ಇಟ್ಕೊಳ್ಳಿ. ಇನ್ನು ಪಚ್ಚ ಕರ್ಪೂರನ ಬಂದುಬಿಟ್ಟಿದ್ದೆ ಪ್ರತಿಯೊಂದು ಪರಿಹಾರಕ್ಕೂ ಉಪಯೋಗ ಪಡಿಸ್ಕೊಳ್ಳೋದು ಏಕಾದಶಿಯ ದಿನಗಳಲ್ಲಿ ಬಹಳ ಬೇಗ ನಮ್ಮ ಕೋರಿಕೆಗಳು ನೆರವೇರುವಂಥದ್ದು. ದೀಪ ಹಚ್ಚುತ್ತೀರಲ್ವ, ಆ ದೀಪಕ್ಕೆ ಸ್ವಲ್ಪ ಹಾಕಬಹುದು. ಎರಡು ಪ್ರತ್ಯೇಕವಾದ ದೀಪಾರಾಧನೆ ಬಗ್ಗೆ ತಿಳಿಸ್ತೀನಿ, ನಿಮಗೆ ಯಾವುದು ಅನುಕೂಲ ಆಗುತ್ತೆ ಮಾಡ್ಕೊಳ್ಬಹುದು. ಎರಡೂ ಕೂಡ ಅಷ್ಟೇ ಶಕ್ತಿ ಇರುವಂಥ ಪರಿಹಾರ ತಿಳಿಸುವಂಥ ಒಂದು ರಿಸಲ್ಟ್ ಕೊಡುವಂಥ ಈ ಒಂದು ರೆಮಿಡಿಯನ್ನು ನೀವು ಮಾಡ್ಕೊಳ್ಳಿ. ಏಕಾದಶಿಯ ದಿನಗಳಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಅಂದರೆ ಅದಕ್ಕೆ ಒಂದು ಸ್ವಲ್ಪ ನೀವು ಬೆಲ್ಲ ಹಾಗೂ ಬಾಳೆಹಣ್ಣನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ ದೀಪ ಮಾಡಬೇಕು. ಆ ಥರ ಮಾಡೋದ್ರಿಂದ ಎಲ್ಲೂ ಬಿರುಕು ಮೂಡೋದಿಲ್ಲ, ದೀಪ ತುಂಬ ಚೆನ್ನಾಗಿ ಬರುತ್ತೆ. ನಾದ್ಬಿಟ್ಟು ನಾವು ಎರಡು ಪುಟ್ಟ ಪುಟ್ಟದಾಗಿ ದೀಪಗಳನ್ನ ಮಾಡಿಬಿಟ್ಟು ನಾಮ ಇಡಬೇಕು. ನೀವು ಅದನ್ನು ಮಾಡ್ಕೊಳ್ಳಿ. ಅಥವಾ ಅಕ್ಕಿ ಹಿಟ್ಟಿನ ದೀಪಾರಾಧನೆ ನಮಗೆ ಮಾಡೋದಕ್ಕೆ ಬರೋದಿಲ್ಲ ಅಕ್ಕ ಅಂತ ಹೇಳುವಂಥವರಾದರೆ ವೀಳ್ಯದೆಲೆಯನ್ನು ಇಟ್ಬಿಟ್ಟು ಅದ್ರ ಮೇಲೆ ಒಂದಿಷ್ಟಿಷ್ಟು ಒಂದೊಂದು ಚಿಟಿಕೆ ಅರಿಶಿಣ ಕುಂಕುಮ ಹಾಕಿಬಿಟ್ಟು ದೀಪ ಹಚ್ಚಬೇಕು. ಅದರಲ್ಲಿ 1 ರೂಪಾಯಿ ಕಾಯಿನನ್ನು ನೀವು ಸಂಕಲ್ಪ ಮಾಡಿಕೊಂಡು ಹಾಕಬೇಕು ದೀಪದಲ್ಲಿ. ಈ ಥರ ಪರಿಹಾರವನ್ನು ಮಾಡ್ಕೊಳ್ಳಿ. ಅಥವಾ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತೀವಕ್ಕ ಅಂತ ಹೇಳಿದ್ರೆ ತಪ್ಪದೆ ಅದರಲ್ಲಿ ನೀವು ಈ 1 ರೂಪಾಯಿ ಕಾಯಿನನ್ನು ಹಾಕಿ ಇಡಬಹುದು. 1 ರೂಪಾಯಿ ಕಾಯಿನನ್ನು ಏಕಾದಶಿಯ ದಿನದಲ್ಲಿ ದೀಪಕ್ಕೆ ನಾವು ಸಂಕಲ್ಪ ಮಾಡ್ಕೊಂಡು ಹಾಕಿದಾಗ ಇರುವಂಥ ಸಾಲಗಳು ಬಹಳ ಬೇಗ ತೀರಿಸುವ ಮಟ್ಟಕ್ಕೆ ನಾವು ಹೋಗ್ತೀವಿ.
ನಮ್ಮ ಮನೆಯಲ್ಲಿ ಹುಟ್ಟು ದಾರಿದ್ರ್ಯ ಅನ್ನೋ ಮಾತೇ ಇರೋದಿಲ್ಲ. ಯಾಕಂದರೆ ಮಹಾಲಕ್ಷ್ಮಿ ಸಂತೃಪ್ತಗೊಳ್ತಾಳೆ ಸ್ನೇಹಿತರೆ. ಇದನ್ನು ಮರೆಯದೆ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಯಾಕೆ ಮಾಡಬೇಕು ಅಂದರೆ, ನಮಗಿರುವ ಕಷ್ಟಗಳನ್ನು ತೊಲಗಿಸುವ ಒಂದು ಮಾರ್ಗ ಇದೆ ಅಂದರೆ ಅದು ಅಕ್ಕಿ ಹಿಟ್ಟಿನ ದೀಪಾರಾಧನೆ. ಯಾಕಂದರೆ ಕಲಿಯುಗದ ದೈವ ಮಹಾವಿಷ್ಣು, ಆ ತಂದೆಗೆ ಇಷ್ಟ ಆಗಿರುವ ಈ ಒಂದು ದೀಪಾರಾಧನೆ ಮಾಡೋದು ತುಂಬ ಸೂಕ್ತವಾಗಿರುತ್ತೆ. ಕೋರಿಕೆಗಳು ಬೇಗ ನೆರವೇರುವಂಥದ್ದು. ಯಾಕಂದರೆ ಮನುಷ್ಯನಿಗೆ ಎಲ್ಲ ರೀತಿಯ ಸಮಸ್ಯೆಗಳು ಅನ್ನೋದು ಬರ್ತಾನೆ ಇರುತ್ತೆ. ಆದರೆ ಆ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವ ವಿಧಾನ ಗೊತ್ತಿರಬೇಕು ಅಷ್ಟೇ. ನಮಗೆ ಶನಿವಾರ ಬಂದಿದೆ, ಶನಿವಾರದ ದಿನವೇ ಏಕಾದಶಿ ಬಂದಿರೋದು ನಮಗೆ ಎಷ್ಟೊಂದು ಖುಷಿ ಕೊಡುವಂಥ ಒಂದು ದಿನ. ಅದನ್ನು ತಪ್ಪದೆ ಈ ರೀತಿ ನೀವು ಮಾಡ್ಕೊಳ್ಳಿ. ಹಾಗೆ ಆ 1 ರೂಪಿ ಕಾಯಿನ್ ಹಾಕಿರ್ತೀರಲ್ವ, ಅದನ್ನು ನೀವೇನು ಮಾಡಬೇಕು ಅಂದರೆ ತೆಗೆದುಬಿಟ್ಟು, ಅಂದರೆ ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ಒರೆಸ್ಕೊಂಡಿದ್ದೆ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ದುಡ್ಡಿಡುವಂಥ ಜಾಗದಲ್ಲಿ ನಾನಾ ಕಡೆಯಿಂದ ದುಡ್ಡು ಬರುವಂಥದ್ದಾಗುತ್ತೆ. ಇನ್ನು ಏಲಕ್ಕಿ ಮಾಲೆ ಹಾಕಿರ್ತೀರಲ್ವ, ಏಲಕ್ಕಿ ಮಾಲೆಯನ್ನು ನೀವು ಮಾರನೆಯ ದಿನ ತೆಗೆದ ಮೇಲೆ ಅದನ್ನು ನೋಡಿ ಪೂರ್ತಿಯಾಗಿ ಆ ಒಂದು ಏಲಕ್ಕಿಗಳನ್ನು ತಗೊಂಡಿದ್ದೆ ಒಂದು ಪೊಟ್ಟಣ ಕಟ್ಟಿಬಿಟ್ಟಿದ್ದೆ ನೀವು ನಿಮ್ಮ ಪರ್ಸಲ್ಲಿ ಅಥವಾ ನೀವು ಬೀರ್ವಾನಲ್ಲಿ ಒಡವೆಗಳಿಡುವಂಥ ಜಾಗದಲ್ಲಿ ಇಟ್ಕೊಳ್ಬಹುದು. ಈ ರೀತಿ ಇಟ್ಟಾಗ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ನಾವು ಸುಖ ಸುಮ್ಮನೆ ಒಡವೆಗಳನ್ನ ತಗೊಂಡೋಗಿ ಇಡೋದು, ಸಾಲ ಮಾಡ್ತಾ ಇರೋದು, ಕಿರಿಕಿರಿ ಆಗ್ತಾ ಇರುವಂಥದ್ದು, ಈ ರೀತಿ ನಾವು ಆ ಒಂದು ಕಷ್ಟ ಅನ್ನೋದು ಸೃಷ್ಟಿ ಆಗ್ತಾ ಇರುತ್ತಲ್ವ, ಅದೆಲ್ಲ ಕಡಿಮೆ ಆಗಿಬಿಡುತ್ತೆ. ಬಹಳ ಬೇಗ ನಮಗೆ ಒಳ್ಳೆಯ ಒಂದು ನೆಮ್ಮದಿಯ ಜೀವನ ಮಾಡೋದಕ್ಕೆ ಇದೆಲ್ಲ ಪರಿಹಾರಗಳು ಕೂಡ ಅನುಕೂಲ ಮಾಡುತ್ತೆ. ಮಾಡ್ಕೊಂಡು ನೋಡಿ. ಪಚ್ಚ ಕರ್ಪೂರ ನೀವೇನು ಮಾಡಲಿಲ್ಲ ಅಂದ್ರೂ ಸ್ವಲ್ಪನಾದರೂ ಪುಡಿ ಮಾಡಿಬಿಟ್ಟಿದ್ದೆ ನಿಮ್ಮ ಬೀರ್ವಾನೆಲ್ಲ ಹಾಕಿ, ಸ್ವಲ್ಪ ದೀಪಕ್ಕೂ ಕೂಡ ಹಾಕಿ, ಹಾಗೆ ಪರಿಹಾರ ತಿಳಿಸಿದೆ. ಒಂದು ಕೆಂಪು ಬಟ್ಟೆಯಲ್ಲಿ ಪಚ್ಚ ಕರ್ಪೂರ, ಏಲಕ್ಕಿ, ಲವಂಗವನ್ನು ಹಾಕಿ ನೀವು ಇಟ್ಕೊಳ್ಬಹುದು. ಮಾಡ್ಕೊಂಡು ನೋಡಿ ಎಲ್ಲ ವಿಧಾನದಲ್ಲೂ ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭ.